ಹಾಯ್, ಎಲ್ರಿಗೂ ನಮಸ್ಕಾರ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸರ್ಕಾರದಿಂದ ಉಚಿತವಾಗಿ ಲಘು ಮತ್ತು ಭಾರಿ ವಾಹನಗಳ ತರಬೇತಿಯನ್ನ ಉಚಿತವಾಗಿ ಕೊಡ್ತಾ ಇದೆ. ಆ ವಸತಿ ರಹಿತ ಮತ್ತು ವಸತಿ ಸಹಿತವಾಗಿ ಕೊಡ್ತಾ ಇದೆ. ಅಂದ್ರೆ ನೀವು ಮನೆಯಿಂದನೂ ಬೇಕಾದ್ರೂ ಓಡಾಡ್ಕೊಂಡು ಆ ಒಂದು ತರಬೇತಿಯನ್ನು ಪಡ್ಕೋಬಹುದು. ಇಲ್ಲ ಅಂತ ಹೇಳಿದ್ರೆ ಅಲ್ಲೇ ಉಳ್ಕೊಳ್ಳೋಕೆ ಕೂಡ ವ್ಯವಸ್ಥೆ ಇರುತ್ತೆ, ಉಚಿತವಾಗಿರುತ್ತೆ ಇದು. ಸೊ ಯಾರು ಮೊದಲು ಈ ಅಪ್ಲಿಕೇಶನ್ ನ ಹಾಕ್ತಾರೋ ಅವ್ರಿಗೆ ಮಾತ್ರನೇ ಮೊದಲ ಆದ್ಯತೆ ಅಂತ ಹೇಳಿದ್ದಾರೆ. ಸೊ ಅದ್ರ ಸಂಪೂರ್ಣ ವಿವರಣೆ ನಾನು ತಿಳಿಸ್ತಾ ಹೋಗ್ತೇನೆ. ಸೊ ಈ ಒಂದು ತರಬೇತಿಯನ್ನ ಪಡ್ಕೋಬೇಕು ಅಂತ ಹೇಳಿದ್ರೆ 18 ವರ್ಷ ವಯಸ್ಸಾಗಿರ್ಬೇಕು, 18 ವರ್ಷ ಮೇಲ್ಪಟ್ಟಾಗಿರ್ಬೇಕು, ಗರಿಷ್ಠ 45 ವರ್ಷದ ಒಳಗಡೆ ಇರಬೇಕು. 18ರ ಮೇಲ್ಗಡೆ ಮತ್ತು 45 ವರ್ಷದ ಒಳಗಡೆ ಇರುವಂತವ್ರು ಮಾತ್ರ ಇದಕ್ಕೆ ಅಪ್ಲೈ ಮಾಡ್ಬೇಕಾಗುತ್ತೆ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಕೇಂದ್ರ ಕಚೇರಿಯಾದಂತಹ ಶಾಂತಿನಗರದಲ್ಲಿರ್ತಕ್ಕಂಥ ಕೇಂದ್ರ ಕಚೇರಿಯಿಂದ ಈ ಒಂದು ಪ್ರಕಟಣೆಯನ್ನ ಹೊರಡಿಸಿದೆ. ಇದು ಬಂದ್ಬಿಟ್ಟು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ SC ST ವರ್ಗಕ್ಕೆ ಸೇರಿದವರಿಗೆ ಮಾತ್ರನೇ ಅಪ್ಲಿಕೇಬಲ್ ಆಗುತ್ತೆ. ಸೊ ಯಾರು ಇರೋರು ಈ ಒಂದು ಅವಕಾಶವನ್ನ ಬಳಸ್ಕೋಬಹುದು. ಸೊ ಲಘು ಅಂತ ಹೇಳಿದ್ರೆ ಕಾರು ಮತ್ತು ಜೀಪ್ಗಳನ್ನ ನೀವು ತರಬೇತಿಯನ್ನು ಪಡ್ಕೊಂಡ್ ಬರ್ಬೋದು. ಅಲ್ಲೇ ಲೈಸೆನ್ಸ್ ಕೂಡ ಕೊಡ್ತಾರೆ, ಉಚಿತವಾಗಿರುತ್ತೆ. ಹಾಗೇನೆ ಭಾರಿ ವಾಹನಗಳು ಅಂದ್ರೆ ನಿಮ್ಗೆ ಲಾರಿ ಮತ್ತೆ ಬಸ್ ಆ ತರದ ದೊಡ್ಡ ವಾಹನಗಳನ್ನು ಕೂಡ ತರಬೇತಿಯನ್ನ ಕೊಡ್ತಾರೆ ಅಲ್ಲಿಂದಾನೆ. ಸೊ ಬಸ್ ಮತ್ತೆ ದೊಡ್ಡ ಲಘು ಭಾರಿ ವಾಹನಗಳನ್ನ ನೀವೇನಾದ್ರೂ ಕಲಿಬೇಕು, ತರಬೇತಿ ಪಡಿಬೇಕು ಅಂತಂದ್ರೆ ನಿಮ್ಮ ಹತ್ರ ಆಲ್ರೆಡಿ ಕಾರ್ ಓಡಿಸ್ತಿರ್ತಕ್ಕಂಥ driving ಲೈಸೆನ್ಸ್ ಇರ್ಬೇಕಾಗತ್ತೆ. ಈ ಹೊಸ ಕಾರ್ನ ಅಥವಾ ಜೀಪನ ಕಲಿಯಕ್ ಹೋದ್ರೆ ನಿಮ್ಗೆ ಆ ತರದೇನು ಯಾವುದೇ ಲೈಸೆನ್ಸ್ ಅವಶ್ಯಕತೆ ಇರೋದಿಲ್ಲ. ಸೊ ಯಾರ್ಯಾರು ಭಾರಿ ವಾಹನಗಳು ಅಂದ್ರೆ ಬಸ್ಸಿನ driving ಕಲಿಬೇಕು ಅಂತ ಹೇಳಿದ್ರೆ ನಿಮ್ಮ ಹತ್ರ ಆಲ್ರೆಡಿ driving ಲೈಸೆನ್ಸ್ ಇರ್ಬೇಕಾಗುತ್ತೆ. ಕಾರುಗಳು ಓಡಿಸಿರ್ತಾರಲ್ಲ ಆ ತರದ್ದು ಲಘು ವಾಹನದ್ದು. ಮೊದ್ಲೇ ಇವಾಗ ಕಾರ್ ಕಲಿಯಕ್ಕೆ ಹೋಗೋರ್ಗೆ ಯಾವ ತರದ ಏನು ಬೇಕಾಗಲ್ಲ. ಸೊ ಹಾಗೇನೆ ಈ ಒಂದು ಬಸ್ಸು ಭಾರಿ ವಾಹನವನ್ನು ಕಲಿಬೇಕು ಅಂತ ಹೇಳಿದ್ರೆ ನಿಮಗೆ ಕನಿಷ್ಠ 20 ವರ್ಷ ವಯಸ್ಸಾಗಿರ್ಲೇಬೇಕು, 45 ವರ್ಷದ ಒಳಗಡೆ ಇರಬೇಕು. ಸೊ ಹಾಗೇನೆ ಇದಕ್ಕೆ ಏನೇನ್ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ಹೇಳಿದ್ರೆ ಆಧಾರ್ ಕಾರ್ಡ್ ಬೇಕೇ ಬೇಕಾಗುತ್ತೆ. ಹಾಗೇನೆ ನೀವು ಜಾತಿ ಪ್ರಮಾಣ ಪತ್ರವನ್ನ ತಗೊಂಡೋಗ್ಬೇಕಾಗುತ್ತೆ. ಅದನ್ನ ಬಿಟ್ರೆ 5 ಪಾಸ್ಪೋರ್ಟ್ ಫೋಟೋಗಳು ಬೇಕಾಗುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ಯಾರು ಮೊದಲು ಅರ್ಜಿನ ಹಾಕಿ ಅಪ್ಲೈ ಮಾಡಿರ್ತೀರೋ ಅವರಿಗೆ ಮಾತ್ರ ಮೊದಲ ಆದ್ಯತೆ ಇರುತ್ತೆ. ಸೊ ಇದಕ್ಕೆ ತುಂಬಾ ಜನ ಹಾಕಿರ್ತಾರೆ, ಯಾರು ಫಸ್ಟ್ ಅರ್ಜಿನ ಹಾಕಿರ್ತಾರೋ ಅವ್ರಿಗೆ ಮಾತ್ರ ಮೊದಲ ಆದ್ಯತೆಯನ್ನ ಕೊಡ್ತಾ ಹೋಗ್ತಾರೆ. ಸೊ ಉಚಿತವಾಗಿರೋದ್ರಿಂದ ಈ ಒಂದು ಸದುಪಯೋಗನ ಬಳಸ್ಕೋಬಹುದು. ಯಾರ್ಯಾರು ಅರ್ಹ ಫಲಾನುಭವಿಗಳು ಇರ್ತೀರೋ ಅವರು ಈ ಒಂದು ಯೋಜನೆಯ ಫಲವನ್ನ ಪಡ್ಕೋಬಹುದು. ಸೊ ಈ ಅರ್ಹ ಅಭ್ಯರ್ಥಿಗಳು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿದ್ರೆ, ಸೊ ನೀವು ವೆಬ್ಸೈಟ್ ಕೂಡ ಇದೆ, ವೆಬ್ಸೈಟ್ ಅಲ್ಲಿ ಹೋಗ್ಬಿಟ್ಟು ಕೂಡ ಅರ್ಜಿನ ಸಲ್ಲಿಸಬಹುದು. Seva Sindhu service karnataka gov.com ಇದೆಯಲ್ಲ, ಅಲ್ಲಿ ಹೋಗ್ಬೇಕಾದ್ರೂ ಮಾಡ್ಬೋದು. ಅದನ್ನ ಬಿಟ್ರೆ ನೀವು ಮೈಸೂರು karnataka, ಗ್ರಾಮವನ್ನು ಈ ತರದ CSC ಸೆಂಟರ್ಗಳಲ್ಲಿ ಕೂಡ ನೀವು ಹೋಗಿ ಅಪ್ಲಿಕೇಶನ್ ಹಾಕ್ಬೋದು. ನೀವು ಇಷ್ಟು ಡಾಕ್ಯುಮೆಂಟ್ ನ ತಗೊಂಡು ಹೋದ್ರೆ ಅವರಲ್ಲಿ ಅವ್ರಿಗೆ ಏನ್ ಫೀಸ್ ತಗೋಬೇಕು ತಗೊಂಡು ನಿಮ್ಗೆ ಅಪ್ಲಿಕೇಶನ್ ಹಾಕೊಡ್ತಾರೆ. ಇಲ್ಲಿ ಏನಾದ್ರೂ ಡೌಟ್ ಬಂತು ಅಂತ ಹೇಳಿದ್ರೆ ನಿಮ್ಗೆ ಅಲ್ಲಿಂದ ಒಂದು ಟೋಲ್ ಫ್ರೀ ನಂಬರ್ಗಳು ಕೂಡ ಕೊಟ್ಟಿದ್ದಾರೆ. ನಾನು ನಂಬರ್ನ ಹೇಳ್ತಾ ಹೋಗ್ತೇನೆ. ಸೊ ನೀವು 08022279954 ಇದೊಂದು ನಂಬರು. ಹಾಗೇನೆ 8792662814 ಈ ನಂಬರ್ಗಳು ಕೂಡ ನೀವು ಕಾಲ್ ಮಾಡಿ ಮಾಹಿತಿಯನ್ನ ಅರ್ಜಿ ಹಾಕುವಾಗ ಪಡ್ಕೋಬಹುದು. ಹಾಗೆ ಅರ್ಜಿ ಹಾಕದ್ಮೇಲೆ ಅದಕ್ಕೆ ಏನೇನೋ ಏನಂತೇಳಿ ತುಂಬಾ ಏನಾದ್ರು ಮಾಹಿತಿಗಳು ಡೌಟ್ ಬರ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೂ ಇನ್ನೊಂದು ನಂಬರ್ ಇದೆ, 7760991085, 7760991085. ಈ ನಂಬರ್ ಕೂಡ ಸಂಪರ್ಕಿಸಿದ್ರೆ ನಿಮಗೆ ಅದರ ಸಂಪೂರ್ಣ ಮಾಹಿತಿನ ಕೊಡ್ತಾರೆ. ಸೊ ದಯವಿಟ್ಟು ಯಾರಿಗೆ ವಿಷಯ ಗೊತ್ತಿಲ್ಲ, ವಿಷಯನ ತಲುಪಿಸಿ ಅವರಿಗೆ. ಈ ಒಂದು ವಿಡಿಯೋದಿಂದ ನಿಮಗೆ ಉಪಯೋಗ ಆಗಿದೆ ಅಂತ ಹೇಳಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.